ಯಸ್ಯ ಶ್ರವಣ ಮಾತ್ರೇಣ ಸರ್ವ ಪಾಪೈ ಪ್ರಮುಚ್ಯತೆ. ಗಾವೋ ಬಂಧುರ್ಮನುಷ್ಯಾಣಾಂ ಮನುಷ್ಯಾಃ ಪಶುಬಾಂಧವಾಃ. ಯಸ್ಯ ಗಾವೋ ಗೃಹೇ ಸಂತಿ ತದ್ಗೈಹಂ ಶ್ರೇಷ್ಠಮುಚ್ಯತೆ. ನ ಸಂತಿ ಗಾವೋ ಯದ್ಗೇಹೇ ಸ್ಮಶಾನಃ ಸದೃಶಂ ಗೃಹಂ. ಗವಾಂ ನಿಶ್ವಸಿತಂ ವೇದ ಸಷಡಂಗ ಪದಕ್ರಮಾಃ. ಶಿಕ್ಷಾ ವ್ಯಾಕರಣಂ ಛಂದೋ ನಿರುಕ್ತಂ ಜ್ಯೋತಿಷಂ ತಥಾ. ಏತ ಸಾಮಗ್ರ ಶೃಂಗೇಶು ಇಂದ್ರ ವಿಷ್ಣುಂ ಸ್ವಯಂ ಸ್ಥಿತೋ. ಶಿರೌ ಬ್ರಹ್ಮ ಗುರುಸ್ಕಂದೆ ಲಲಾಟೆ ಗೋವೃಷಧ್ವಜಃ. ಕರ್ಣಯೋರಶ್ವಿನೋ ದೇವೋ ಚಕ್ಷುಷಃ ಶಶಿಭಾಸ್ಕರೋ. ದಂತೇಶು ಮರುತೋ ದೇವ ಜಿಹ್ವಾಯಾಂಚ ಸರಸ್ವತಿ. ಕಂಠೆ ಚ ಉದರೇ ದೇವೋ ಹೃದಯೇ ಹವ್ಯವಾಹನಃ. ಉದರೇ ಪೃಥಿವೀ ದೇವಿ ಸಶೈಲವನಕಾನನ. ಕಕುದಿದ್ಯೌ ಸನಕ್ಷತ್ರ ಪೃಷ್ಠೇ ವೈವಸ್ವತೋ ಮನುಃ. ಆದಿತ್ಯ ಸ್ವಾಶ್ರಿತೋ ವಾಲೆ ಸಾಧ್ಯಾ ಸರ್ವಾಂಗ ಸಂಧಿಷು. ಅಪಾನೆ ಸರ್ವತೀರ್ಥಾನಿ ಗೋಮೂತ್ರೆ ಜಾಹ್ನವಿ ಸ್ವಯಂ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮನೆ ಅಂದ್ರೆ ಏನು? ಈಗಿನ ಕಾಲದವ್ರು ಬಿಡಿ, ನಾವೆಲ್ಲ ಯಾರು 60 ದಾಟಿದೀವಿ. ನಮ್ಮ ಕಲ್ಪನೆಯಲ್ಲಿ ಮನೆ ಅಂದ್ರೆ ಅಜ್ಜಿ ಇರ್ತಾರೆ, ತಾತ ಇರ್ತಾರೆ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅವ್ರ ಮಕ್ಕಳು ಎಲ್ಲ ಇರ್ತಾರಲ್ವ. ಹಾಗೆ ಅವ್ರು ಎಷ್ಟು ಜನ ಇರ್ತೀವೋ ಅದ್ರ 2 ಪಟ್ಟು ಗೋವು ಇರಬೇಕಾದ್ದು ಭಾರತೀಯ ಮನೆಯ ಲಕ್ಷಣ. ಇವತ್ತು ನಮ್ಮ ಗೋಮಾತೆಯರು 3-3.5 ಎಕರೆ ಜಮೀನ್ ಮಾಡಿದ್ದಾರೆ, 2 ವೆಹಿಕಲ್ ಮಾಡಿದ್ದಾರೆ, ಅವ್ರಿಗೆ ಬೇಕಾಗೋ ನೆರಳು ಮಾಡ್ಕೊಂಡಿದ್ದಾರೆ. ಒಂದು ಕನಿಷ್ಠ ಅಂದ್ರೆ ಒಂದು 25 ಜನಕ್ಕಿಂತ ಹೆಚ್ಚು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ.
ಅದ್ಭುತ.
ಮಕ್ಳಿಗೆ ಮದುವೆ ಯಾಕೆ ಮಾಡ್ತೀವಿ? ನನ್ನ ಜೀವನದ ಸಾರ್ಥಕತೆ ಅಪ್ಪ, ಒಂದು ಮಗನ ನನ್ನ ಜನ್ಮ ಕೊಟ್ಟಿದ್ದಕ್ಕೆ ವಿದ್ಯಾವಂತನ್ ಮಾಡಿ ಅವನಿಗೊಂದು ಬದುಕು ಕಟ್ಟಿಕೊಟ್ಟೆ ಅಂತ ಸಮಾಜಕ್ಕೆ ಹೇಳಕ್ ಮಾಡ್ತೀವಿ. ಇವರು ನನ್ನ ಮಕ್ಕಳಲ್ವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇಲ್ಲಿ ವಿಶೇಷವಾದ ಒಬ್ಬರು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. MD ಪಂಚಗವ್ಯದಲ್ಲಿ MA ಪದವಿ ಪಡೆದಿದ್ದಾರೆ. MA ಪದವಿ, ಅದರಲ್ಲಿ PhDಗೆ ಸಮ ಅಂತ ಹೇಳ್ತಾರೆ. ಅಷ್ಟು ತಜ್ಞರು ಇವರು. ಪಂಚಗವ್ಯದಲ್ಲಿ ಸುಮಾರು ಪ್ರಾಡಕ್ಟ್ಗಳನ್ನ ಇವರು ತಯಾರು ಮಾಡ್ತಾರೆ ಮತ್ತು ಸೇಲ್ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಗೋವುಗಳನ್ನು ಸಾಕಿದ್ದಾರೆ. ಗೋವುಗಳಂದ್ರೆ ಅತ್ಯಂತ ಪ್ರೀತಿ ಇವರಿಗೆ. ಹಾಗಾಗಿ ಅದ್ರ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ನಾನು ಇರ್ತಕ್ಕಂಥ ಜಾಗ ಈಗ ಮೈಸೂರು ಜಿಲ್ಲೆಯ KR ನಗರ ಏನಿದೆ ಅದರಲ್ಲಿ ಹಂಪಾಪುರ ಅಂತ ಬರುತ್ತೆ. ಆ ಊರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ, ಮೇಡಮ್ ನಮ್ಮ ಜೊತೆಗಿದ್ದಾರೆ, ಬಹುಮುಖದ ಪ್ರತಿಭೆ. ಹಾಗಾಗಿ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಅವ್ರ ಕತೆಗೆ ತಮಗೆ ಸ್ವಾಗತ. ಮೇಡಮ್ ಅವರು ಇದ್ದಾರೆ, ಅವ್ರನ್ನೇ ನೇರವಾಗಿ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ, ಬನ್ನಿ.
ನಮಸ್ತೆ, ದಯವಿಟ್ಟು ಬನ್ನಿ. ನಮಸ್ತೆ.
ಇವತ್ತು ತಾವು ನಮಗೆ ಸಂದರ್ಶನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಬಹಳ ಖುಷಿ ಆಯ್ತು. ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ನೇರವಾಗಿ ಒಂದಿಷ್ಟು ಆಗ್ಬಿಡ್ಲಿ ಅಂತ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಸ್ವರೂಪರಾಣಿ ಅಂತ, ಗವ್ಯಸಿದ್ಧರ್ ಸ್ವರೂಪರಾಣಿ ಅಂತ. ಗವ್ಯಸಿದ್ಧರ್ ಅನ್ನೋದು ನನ್ನ ಪದವಿ. ನನ್ನ ಹೆಸರು ಸ್ವರೂಪರಾಣಿ. ನಾನು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಹಂಪಾಪುರ ಅನ್ನೋ ಗ್ರಾಮದಲ್ಲಿ ವಾಸ ಮಾಡ್ತೇನೆ. ಇದಿಷ್ಟು ನನ್ನ ಪರಿಚಯ.
ಮೇಡಮ್, ಆ್ಯಕ್ಚುಲಿ ಆ ಬೋರ್ಡಲ್ಲೇ ನೋಡ್ತಿದ್ದೆ ನಾನು, ಹೊಸ ಪದ ಅದು ನಮಗೆ, ನಮ್ಮ ಪೀಳಿಗೆಗೆ ಇವತ್ತು.
ಹಾ,
ಆ್ಯಕ್ಚುಲಿ ಪಂಚಗವ್ಯ ಅಂದರೆ ನಾವೊಂದು ಪಾರಂಪರಿಕ ಏನೋ ಅದನ್ನು ಮಾಡೋದು ಮಾರೋದು ಅಂತ ಇಷ್ಟೇ ಕೇಳಿದ್ವಿ. ನೀವು ಅದರಲ್ಲಿ ಪದವಿ ಪಡೆದಿದ್ದೀರಿ, ಹೇಗೆ ಅದಕ್ಕೂ ಕೂಡ ಓದುವಂಥದ್ದಿರುತ್ತಾ, ಹೇಗೆ ಓದಿದ್ರಿ, ಹೇಗೆ ಜರ್ನಿ ಶುರು ಆಯಿತು ಅಂತ?
ಹೌದು, ಖಂಡಿತ ಸರ್. ಅದು ಗವ್ಯಸಿದ್ಧರ್ ಅನ್ನೋದು ಅದು PhDಗೆ ಈಕ್ವಲೆಂಟ್ ಅಂತ.
ಹಾಂ,
ಅಂದ್ರೆ ಈಗ ನಾವು ವೈದ್ಯ ಪದ್ಧತಿಗಳಲ್ಲಿ ಪಾರಂಪರಿಕ ಪದ್ಧತಿ, ಆಯುರ್ವೇದ, ಯುನಾನಿ ಈ ತರ ಎಲ್ಲ ಏನ್ ಹೇಳ್ತೀವಿ, ಹಾಗೆ ಸಿದ್ಧ ಪದ್ಧತಿಯು ಕೂಡ ಒಂದು ತಮಗ್ ಗೊತ್ತಿದೆ.
ಓಕೆ
ಅದನ್ನ ಸಿದ್ಧರ್ ಅಂತ ಹೇಳಿ ಕರೀತಾರೆ. ಹೆಚ್ಚು ಈ ಕರ್ನಾಟಕದಲ್ಲಿ ಸ್ವಲ್ಪ ಬಳಕೆಯಲ್ಲಿ ಇಲ್ವೇ ಹೊರತು ಅದು ಸಿದ್ಧರ್ ಅನ್ನುವಂತಹ ಒಂದು ಪದವಿ ಈಕ್ವಲೆಂಟು PhD ಅಥವಾ ಡಾಕ್ಟರಿಂಗ್ ಅಂತ ಹೇಳ್ತೀವಿ.
ಓಕೆ,
ಯಾರಿಗೆ ಗವ್ಯದ ಬಗೆಗೆ ವಿಶೇಷವಾದಂತಹ ರುಚಿ ಇದೆ ಅವರು ಅದರಲ್ಲಿ ಅದು ಕೋರ್ಸ್ ಇರುತ್ತೆ.
ಹಾಂ, ಓ ಓಕೆ
ಅದನ್ನ BSS ಅನ್ನುವಂತಹ ಒಂದು ಬೋರ್ಡ್ನಲ್ಲಿ, ಆ ಬೋರ್ಡ್ ಬಂದ್ಬಿಟ್ಟು ನೀತಿ ಆಯೋಗಕ್ಕೆ ಅಫಿಲಿಯೇಟ್ ಆಗಿರುತ್ತೆ. ಅದರಲ್ಲಿ ಡಿಪ್ಲೊಮೊ ಇನ್ ಪಂಚಗವ್ಯ ಮತ್ತು ಅಡ್ವಾನ್ಸ್ ಡಿಪ್ಲೊಮೊ ಇನ್ ಪಂಚಗವ್ಯ ಈ ತರಹ ಬರುತ್ತೆ. ನಾನು ಅಲ್ಲಿ ಗವ್ಯಸಿದ್ಧರನ್ನು ಪದವಿ ಪಡ್ಕೊಂಡು ಬಂದು ಈ ಕೋರ್ಸನ್ನ ಕೂಡ ನನ್ನ ಪರಿಸರಕ್ಕೆ ಪರಿಚಯ ಮಾಡೋಣ ಅಂತ ಹೇಳಿ ಅದನ್ನು ಪರ್ಮಿಷನ್ ತಗೊಂಡು ಬಂದು ನಡೆಸ್ತಾ ಇದ್ದೀವಿ ಸರ್.
ಓಕೆ. ಸುಮಾರು ಜನ ಉದ್ಯೋಗ ಸೃಷ್ಟಿ ಏನಿರುತ್ತೆ ಆ ಕೋರ್ಸ್ಗಳನ್ನ ಓದಿ ಬರ್ತಾರೆ. ನಿಮ್ಗೆ ಇಂಥದ್ದನ್ನು ಓದ್ಬೇಕಂತ ಆಸಕ್ತಿ ಹೇಗೆ ಬಂತು ಅಂತ?
ಸರ್, ಇದು ಉದ್ಯೋಗ ಸೃಷ್ಟಿ ಅಲ್ಲ ಅಂತ ನಾವ್ಯಾಕೆ ಅನ್ಕೋಬೇಕು ಅಂತ ನಾನು ಮರು ಪ್ರಶ್ನೆಯನ್ನ ಕೇಳ್ತೀನಿ.
ಈಗ ನೀವು ಮಾಡಿದ ಮೇಲೆ ಅನಿಸ್ತಾ ಇದೆ ನಮಗೆ ಇದು ಎಲ್ಲ, ಬಟ್ ಆ್ಯಕ್ಚುಲಿ ಆ ಥಾಟ್ ಪ್ರೊಸೆಸ್ ನಮ್ಗೆ ಬರೋದೇ ಇಲ್ಲ ಇದರಲ್ಲಿ.
ನೀವು ಇಲ್ಲ, ನೀವು ಗವ್ಯ ಸಂಬಂಧಿತ ವಿದ್ಯಾಭ್ಯಾಸಕ್ಕೆ ಬಂದ್ರಿ ಅಂದ್ರೆ 6 ವಿಭಾಗದಲ್ಲಿ ನೀವು ಎಜುಕೇಟ್ ಆಗ್ತೀರಿ ಸರ್.
ಹ್ಞೂ, ಓಕೆ, ಹಾಂ,
ಮೊದಲನೇದು ಕೃಷಿ, ಪಂಚಗವ್ಯ ಕೃಷಿ ಬರುತ್ತೆ.
ಹ್ಞೂ ಹ್ಞೂ,
ಆಮೇಲೆ ಜೀವನ ವಿಧಾನ, ಪಂಚಗವ್ಯ ಜೀವನ ವಿಧಾನ ನಿತ್ಯ ಬಳಕೆ ಮಾಡುವಂಥದ್ದು.
ಓಕೆ,
ಆಮೇಲೆ ನಮ್ಮ ಆರೋಗ್ಯ, ಅದಾದ ಮೇಲೆ ಅದರಲ್ಲಿ ವಾಣಿಜ್ಯ, ವಾಣಿಜ್ಯ ಆದ್ಮೇಲೆ ದೊಡ್ಡ ಉದ್ದಿಮೆ, ಕೊನೆಗೆ ಸ್ಪಿರಿಚುವಲ್.
ಓ ಓ
ಇಷ್ಟು ವಿಭಾಗವನ್ನ ಒಳಗೊಂಡಿರುವಂಥದ್ದು ಗವ್ಯಸಿದ್ಧರನ್ನುವಂತಹ ಕೋರ್ಸು.
ಓಕೆ, ಹಾಂ ಹಾಂ. ಈ ಕೋರ್ಸ್ ರಚನೆ ಆಗಿದ್ದು ಯಾವಾಗ? ಬಹಳ ವಿಶೇಷವಾಗಿ ಏನು ಹಳೇದು ಇತ್ತ ಇದು ಅಥವಾ ಹೇಗೆ?
ಅದೇನಂದ್ರೆ ಪ್ರಾಯಶಃ ತಮ್ಗೆ ಈ ರಾಜೀವ್ ಭಯ್ಯ ಅವರ ಹೆಸರು ಕೇಳಿರ್ತೀರ, ಸ್ವದೇಶಿ ಆಂದೋಲನಕಾರರು.
ಹಾಂ, ಹೌದು. ಹ್ಞೂ,
ಅವ್ರನ್ನ ನಾವೆಲ್ಲ ಅವರ ಅನುಯಾಯಿಗಳು ಯಾರಿದ್ದೀವಿ, ಅವ್ರ ಜೊತೆಲಿ ಓಡಾಡಿದವ್ರು ಯಾರಿದ್ದೀವಿ, ನಮಗೆ ಅವರು ಆಧುನಿಕ ವಿವೇಕಾನಂದ ಅಂತ ಅನ್ಕೊಂತೇವೆ. ಅವ್ರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋಂಗೆ ಅವ್ರು ಹೇಳ್ದೆ ಇರುವಂತ ಸಂಗತಿ ಇಲ್ಲ ಭಾರತೀಯತೆಯನ್ನು ಕುರಿತು.
ಹ್ಮ್ ಹ್ಮ್ ಹ್ಮ್
ಅವರು ತುಂಬಾ ಹೋರಾಟ ಮಾಡಿ ಇದನ್ನ ಪ್ರಾರಂಭ ಮಾಡಿದ್ರು. ಮಹರ್ಷಿ ವಾಗ್ಭಟ ಗುರುಕುಲ ಅಂತ ಇದೆ, ಅಲ್ಲಿ ನಾನು ಈ ಶಿಕ್ಷಣ ಪಡೆದೆ. ಶಿಕ್ಷಣ ಪಡೆಯೋದಕ್ಕೆ ಮುಂಚೆನೆ ಸುಮಾರು ಒಂದು 10-12 ವರ್ಷಗಳ ಮುಂಚೆನೆ ಭಯ್ಯ ಅವ್ರ ಜೊತೆಗೆ ನಾನು ಓಡಾಡ್ತಿದ್ದಿದ್ರಿಂದ, ಮತ್ತೆ ನನ್ನ ಕುಟುಂಬದ ಪಾರಂಪರಿಕ ಪದ್ಧತಿಯು ಇವುಗಳಿಗೆ ಕನೆಕ್ಟ್ ಇತ್ತು.
ಓ ಹ್ಮ್ ಹ್ಮ್
ನನ್ನ ತಾತ ಜ್ಯೋತಿಷ ವಿದ್ವಾಂಸರು, ವೇದ ವಿದ್ವಾಂಸರು, ಮತ್ತೆ ಅವರು ಈ ಪಾರಂಪರಿಕ ವೈದ್ಯ ಪದ್ಧತಿ, ಸಂಗೀತ, ಗಮಕ ಕಲೆ ಇದೆಲ್ಲ ಅವರಲ್ಲಿತ್ತು.
ಓ
ಹಾಗಾಗಿ ನಮ್ಗೆ ಒಂದು ಚಿಕ್ಕ ವಯಸ್ಸಿಂದ ನೋಡ್ತಾ ಕೇಳ್ತಾನೂ ಅಭ್ಯಾಸ ಇತ್ತು. ಸ್ವಲ್ಪ ವಂಶ ಪಾರಂಪರ್ಯವಾಗಿಯೂ ಅದು ರುಚಿ ಕೊಡ್ತು. ರಾಜೀವ್ ಭಯ್ಯ ಅದಕ್ಕೆ ಒತ್ತು ಕೊಟ್ರು. ಈ ಎಲ್ಲದರಿಂದ ಈ ಜರ್ನಿ ಸ್ಟಾರ್ಟ್ ಆಯ್ತು.
ಅದ್ಭುತ. ನಾವು ನೋಡ್ತಾ ಮಾತಾಡ್ಬೇಡ ವೀಕ್ಷಕರಿಗೆ ಒಂದಿಷ್ಟು ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ.
ಬನ್ನಿ ಸರ್, ದಯಮಾಡಿ ನಮ್ಮ ಗೋಶಾಲೆಗೆ ಬನ್ನಿ.
ಇದು ಮನೆ, ಇದು ನಿಮ್ಮ ಗೋಶಾಲೆ,
ಇಲ್ಲ ಸರ್, ಇದೆಲ್ಲವೂ ಮನೆನೇ.
ಎಲ್ಲ ಮನೆ.
ಗೋಶಾಲೆ ಅನ್ನುವಾಗ ನಂಗೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಕೇಳ್ತಾರೆ, ಗೋಶಾಲೆ ಅಂದ್ರೆ ಫಾರ್ಮ್ ಅಲ್ಲ.
ಹಾ,
ಹೇಗೆ ನಮ್ಮ ಮನೆಯಲ್ಲಿ ಮಗು ಜೊತೆ ಜೊತೆನಲ್ಲಿ ಸಾಕ್ತಿವಿ, ಮನೆ ಅಂದ್ರೆ ಏನು? ಈಗಿನ ಕಾಲದವ್ರು ಬಿಡಿ, ನಾವೆಲ್ಲ ಯಾರು 60 ದಾಟಿದೀವಿ. ನಮ್ಮ ಕಲ್ಪನೆಯಲ್ಲಿ ಮನೆ ಅಂದ್ರೆ ಅಜ್ಜಿ ಇರ್ತಾರೆ, ತಾತ ಇರ್ತಾರೆ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅವ್ರ ಮಕ್ಕಳು ಎಲ್ಲ ಇರ್ತಾರಲ್ವಾ. ಹಾಗೆ ಅವ್ರು ಎಷ್ಟು ಜನ ಇರ್ತೀವೋ ಅದ್ರ 2 ಪಟ್ಟು ಗೋವು ಇರ್ಬೇಕಾದ್ದು ಭಾರತೀಯ ಮನೆಯ ಲಕ್ಷಣ
ಅದ್ಭುತ ಮಾತು ಹೇಳಿದ್ರಿ. ಹಾ
ಅಲ್ವಾ. ಹಾಗಾಗಿ ಗೋಶಾಲೆ ಅಂದ್ರೆ ಅದು ಸಪ್ರೇಟ್ ಅಲ್ಲ, ಅದು ಮನೆನೇ.
ಹಾ ಹಾ
ನಮ್ಮ ಮನೆ ಒಳಗಡೆನೆ ನೀವು ಒಳಗಡೆ ಬಂದಾಗ ನೋಡ್ತೀರಿ, ಒಳಗಡೆ ಕೂಡ ಒಬ್ರಿಬ್ರು ಇದ್ದಾರೆ.
ಹಾ
ಬನ್ನಿ.
ಓಕೆ.
ಆಮೇಲೆ ಸಂಖ್ಯೆ ಜಾಸ್ತಿ ಆದ ಹಾಗೆ ಮನೆ ಕಂಜೆಸ್ಟೆಡ್ ಆಗ್ತಾ ಆಗ್ತಾ ಸ್ವಲ್ಪ ಪಕ್ಕದಲ್ಲಿ ನಾವು ಈ ತರ ಇದಕ್ಕೆ ನಮ್ಮ ಕಡೆನಲ್ಲಿ ಒಪ್ಪರ ಏಳ್ಸೋದು ಅಂತ ಹೇಳ್ತೀವಿ, ಅಥವಾ ಕೊಟ್ಟಿಗೆ ಅಂತ ಕರಿತೀವಿ, ಆ ತರ.
ಹಾ ಹ್ಮ್
ಒಟ್ಟು 87 ರಾಸುಗಳಿದಾವೆ ಸರ್.
87 ರಾಸುಗಳು.
87 ರಾಸಿದೆ, 10 ಭಾರತೀಯ ಜಾತಿ ಇದೆ ಇದರಲ್ಲಿ.
ಹೋ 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 ಹೋ. ಹೇಗೆ ಇದು ಎಲ್ಲಿ ಏನು ಹೇಗೆ ಇದು ಅವರೇ ತಂದು ಬಿಟ್ಟಿದ್ದ ಅಥವಾ ನೀವು?
ಇಲ್ಲ ಇಲ್ಲ ಇಲ್ಲ, ಮೊದಲು ಒಂದು ಕಸಾಯಿಖಾನೆಗೆ ಹೋಗುವಂತ ಹಸುವನ್ನ ಕೊಂಡ್ಕೊಂಡ್ವಿ, ಒಂದೇ ಒಂದು ಹಸುನ ಕೊಂಡ್ಕೊಂಡ್ವಿ.
ಒಂದೇ ಒಂದು ಹಸು. ಹ್ಮ್
ಆ ಹಸು ಆಕ್ಚುಲಿ ಅದನ್ನ ಕೊಟ್ಟಂತವ್ರು ಅದು ಬ್ಯಾಕ್ ಟು ಬ್ಯಾಕ್ ಕರು ಸತ್ತು ಹುಟ್ಟುತ್ತೆ ಹಾಗೆಲ್ಲ ಆಗಿ ಬೇಜಾರಾಗಿ ಇದ್ರ ಲಾಭದಾಯಕ ಇಲ್ಲ, ತೂಕಕ್ಕೆ ಮಾರ್ತೀವಿ ಅನ್ನೋದು ಮಾಹಿತಿ ಬಂದು ನಾನು ತಗೊಂಡೆ ಆಯ್ತಾ. ಅದು ಹೇಗಿತ್ತು ಅದ್ರ ಸ್ಥಿತಿ ಅಂದ್ರೆ, ಗೋಣಿ ತಾಟನ್ನ ಹಾಸ್ಬಿಟ್ಟು ಆ ಕಡೆ ಈ ಕಡೆ ಇಬ್ರು ಇಟ್ಕೊಂಡು ಎದ್ದು ನಿಲ್ಲಿಸ್ಕೊಂತಿದ್ವಿ. ನಿಲ್ಲಿಸ್ಬಿಟ್ಟು 2 ಹಗ್ಗಕ್ಕೆ ಕಟ್ಟಿ ಅದನ್ನ ಒಂದ್ ಸ್ವಲ್ಪ ಸೇವೆ ಮಾಡ್ತಾ ಬಂದ್ವಿ. ಅದರ ಸಗಣಿ ಮತ್ತು ಗಂಜಲ ಅದನ್ನ ಬಂದಂತಹ ಆದಾಯನ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿದ್ವಿ.
ಹ್ಮ್ ಓಕೆ.
ಇವತ್ತು ನಮ್ ಗೋಮಾತೆಯರು 3-3.5 ಎಕರೆ ಜಮೀನ್ ಮಾಡಿದ್ದಾರೆ, 2 ವೆಹಿಕಲ್ ಮಾಡಿದ್ದಾರೆ, ಅವ್ರಿಗೆ ಬೇಕಾಗೋ ನೆರಳು ಮಾಡ್ಕೊಂಡಿದ್ದಾರೆ. ಒಂದು ಕನಿಷ್ಠ ಅಂದ್ರೆ ಒಂದು 25 ಜನಕ್ಕಿಂತ ಹೆಚ್ಚು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ.
ಅದ್ಭುತ.
ಬಹಳ ಸಿಂಪಲ್ ಆಗಿ ಎಷ್ಟು ಅದ್ಭುತವಾದ ಕಥೆ ಹೇಳ್ಬಿಟ್ರಿ. ಗೋವುಗಳೇ ಇದನ್ನೆಲ್ಲ ಮಾಡ್ಕೊಂಡಿರೋದು ಅನ್ನೋದು ವಿಶೇಷ ಪದ.
ಹೌದು ಸರ್, ಅವರೇ ನಮಗೂ ನಿಮ್ಗೂ ಸಂಬಂಧ ಕೊಟ್ಟವರು ಅಲ್ವಾ? ಇಲ್ಲದೆ ಇದ್ರೆ ಸ್ವರೂಪರಾಣಿ ಎಲ್ಲಿಯೋ, ರುದ್ರಪ್ಪ ಸರ್ ಎಲ್ಲೋ ಇರ್ತಾರೆ. ಯಾರು ಹೇಗೆ ಏನು ಆಕೆ ಏನೋ ಮಹಿಳೆ ಏನೋ ಹಸು ಸಾಕ್ತಿದಾರಂತೆ, ಅವರೇ ಕನೆಕ್ಷನ್ ಕೊಟ್ಟಿದ್ದು. ಎಂದಿಗೂ ನಾವು ಗೋವನ್ನ ಸಾಕ್ತೀವಿ ಅನ್ನೋ ಶಬ್ದ ತುಂಬಾ ತಪ್ಪು.
ತಪ್ಪು.
ಅವರ ನಮ್ಮನ್ನ ಸಾಕ್ತಾರೆ. ಇದು ನೋಡಿ.
ನಾನು ಈ ಮೂಲದಲ್ಲಿ ಒಬ್ಬರು ನೆನ್ಸ್ಕೊಂಬೇಡ, ನಮ್ಮ ಹಳೆಯಾಳ ಶಿವಪ್ಪನವ್ರನ್ನ.
ಹೌದು,
ನನಗೆ ತುಂಬಾ ಅವರು ಬಹಳ ದಿವಸಗಳಿಂದ ನೀವು ದಯವಿಟ್ಟು ಅವ್ರ ಸಂದರ್ಶನ ಮಾಡಬೇಕು, ಯಾಕೆ ಅಂದ್ರೆ ಮಹಾತಾಯಿ ಅಮ್ಮ ಅಂತ ಹೇಳ್ತಾ ಇದ್ರು.
ಅಯ್ಯೋ
ನಿಜಕ್ಕೂ ಸರ್ ತುಂಬಾ thanks. ಯಾಕೆಂದ್ರೆ ಎಲ್ಲವನ್ನು ಎಷ್ಟು ಪಾಪ ನನಗೆ.
ನಿಸ್ಪೃಹವಾಗಿ
ಹೌದು ಹೌದು ಹೌದು. ಹಾಗಾಗಿ ಅವ್ರಿಗೆ ಒಂದು ಅಭಿನಂದನೆ ಶಿವಪ್ಪನವ್ರಿಗೆ.
ಧನ್ಯವಾದಗಳು ಶಿವಪ್ಪನವರು, ಅಲ್ಲಿಂದ ತಾವು ಇಲ್ಲಿಯವರೆಗೆ ಕಳಿಸ್ಕೊಟ್ಟಿದ್ದೀರಾ. ಮತ್ತೆ ಮತ್ತೆ ಬನ್ನಿ. ಇದು ಗೋಶಾಲೆ ಟ್ರಸ್ಟ್ ಅಂದಮೇಲೆ ಇಲ್ಲಿ ವೈಯಕ್ತಿಕತೆ ಬರಲ್ಲ, ಇಲ್ಲಿ ಸ್ವರೂಪರಾಣಿ ಯಾರು ಅಲ್ಲ, ಇದು ಸಮಾಜದ ಆಸ್ತಿ ನಿಮ್ಮದು.
ಅದ್ಭುತ ಅದ್ಭುತ.
ಹೌದು
ನಮ್ಮ ಭಾಗ್ಯ ನಿಮ್ಮನ್ನು ಸಂದರ್ಶನ ಮಾಡ್ತಾ ಇರೋದು. ಏನೋ ಹೇಳ್ತಿದ್ರಿ ಹಸು ಬಗ್ಗೆ?
ಸರ್, ಇದು ಗೀರ್ ತಳಿ.
ಗೀರ್ ತಳಿ. ಓಕೆ, ಹಾ, ನಂದಿ
ಗೀರ್ ತಳಿಯ ನಂದಿ. ಇಲ್ಲಿ ಒಂದು ಅಡಿಷನಲ್ ಮಾಡ್ತೇನೆ.
ಹೇಳ್ಬಿಡಿ.
ನಾವು ಭಾರತೀಯ ತಳಿ ಅಂತ ಬಂದಾಗ ಇಲ್ಲಿ ನಂದಿ ಅಥವಾ ಹಸು ಅಂತ ನಮ್ಗೇನ್ ಭೇದ ಭಾವ ಇರೋದೇ ಇಲ್ಲ, ಎಲ್ಲವೂ ಅಮೂಲ್ಯವೇ.
ಹ್ಮ್ ಹ್ಮ್ ಹ್ಮ್
ಈಗಿನ ತಲೆಮಾರಿನವರು ಏನು ಕ್ರಾಸ್ ಬ್ರೀಡ್ ಹಸುಗಳು ಸಾಕ್ತಾರೆ, ಅವರು ಗಂಡು ಕರು ಹುಟ್ಟಿದ ತಕ್ಷಣ ಬೇರೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ನಾವು ಹಾಗೆ ಮಾಡೋದಿಲ್ಲ. ಅದನ್ನ ಲಾಭದಾಯಕ ಹೇಗ್ ಮಾಡ್ಬೋದು ಅನ್ನೋದನ್ನ ಮುಂದೆ ನಿಮ್ಗೆ ಪ್ರಾಡಕ್ಟ್ಸ್ ತೋರಿಸ್ತಾ ಹೇಳ್ತೀನಿ.
ಹೌದು.
ಇದು ಸಾಹಿವಾಲು. ಈಗ ನಮ್ಮ ಹತ್ರ ಇರೋ ತಳಿಗಳ ಲಿಸ್ಟ್ ಇಲ್ಲ ಒಂದ್ಸರ್ತಿ
ಹೇಳಿ.
ಸರ್. ನಮ್ಮ ಕರ್ನಾಟಕದ್ದೇ ಆದಂತಹ ಮಲ್ನಾಡ್ ಗಿಡ್ಡ ಇದೆ.
ಹಾ
ಮಲ್ನಾಡ್ ಗಿಡ್ಡದಲ್ಲೂ ಮಲ್ನಾಡ್ ಗಿಡ್ಡ ಮತ್ತು ಸುವರ್ಣ ಕಪಿಲ ಎರಡೂ ಇದ್ದಾರೆ, ಆಯ್ತಾ. ಹಳ್ಳಿಕಾರ್ ಇದೆ, ಜವಾರಿ ಇದೆ, ಅಮೃತ ಮಹಲ್ ಇದೆ, ಆಮೇಲೆ ಕಿಲಾರಿ ಇದೆ.
ಹ್ಮ್
ಪಕ್ಕದ ಬೀದರ್ ಮತ್ತು ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಬರುವಂತಹ ದೇವಣಿ ಇದೆ.
ಹ್ಮ್
ಈ ಕಡೆ ಕೊಳ್ಳೇಗಾಲ ಮತ್ತು ತಮಿಳುನಾಡು ಬಾರ್ಡ್ರಲ್ಲಿ ಬರುವಂತಹ ಬರಗೂರ್ ತಳಿ ಇದೆ.
ಹಾ
ಇದಿಷ್ಟು ಕರ್ನಾಟಕಕ್ಕೆ ಒತ್ತು ಅಥವಾ ಕರ್ನಾಟಕದ. ಅದಲ್ದಿರ ಗೀರ್ ತಳಿ ಇದೆ, ಸಾಹಿವಾಲ್ ಇದೆ, ಕಾಂಗ್ರೆಸ್ ಇದೆ. ಈ ತಳಿಗಳೆಲ್ಲ ಅಭಿವೃದ್ಧಿ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ನಾನಾಗ್ಲೇ ಪ್ರಾರಂಭದಲ್ಲಿ ಹೇಳ್ದಾಗೆ ಒಂದು ಯಾವುದು ಕಸಾಯಿಖಾನೆಗೆ ಹೋಗುತ್ತೆ ಅನ್ಕೊಂಡು ತಂದಿದ್ದು ಸುಮಾರು 6 ಅದರ ಸಂತಾನೋತ್ಪತ್ತಿ ಆಯ್ತು ಇಲ್ಲಿ.
ಹೋ ಹೋ ಹೋ.
6 ಜನ ಮಕ್ಕಳನ್ನ ಕೊಟ್ಲು.
ಅದು ನಡೆಯೋಕ್ಕಾಗಲಾದಂಥ ಸ್ಥಿತಿಯಲ್ಲಿ ಇದ್ದದ್ದು.
ಆಗ್ಲಾರ್ದಂಥದ್ದು ನಾವು ಯಾವಾಗ ಸೇವೆ ಕೊಟ್ಟು ಅದನ್ನ ಪ್ರೀತಿ ಮಾಡಿದ್ವಿ. ಈ ನನ್ನ ಅನುಭವದಲ್ಲಿ ಸರ್, ಗೋವುಗಳು ಮನುಷ್ಯರ ತರ, ಅದು ಪ್ರೀತಿ ಕೇಳುತ್ತೆ.
ಹ್ಮ್ ಹ್ಮ್
ನಾವು ಅದನ್ನ ಅಪ್ಪಿಕೊಂಡು ಪ್ರೀತಿ ಮಾಡಿ ಅದ್ರ ಜೊತೆಗೆ ಮಾತಾಡ್ತಾ ಇದ್ರೆ ಆರೋಗ್ಯ ಆಗ್ಬಿಡುತ್ತೆ.
ಹಾ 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 ಔಷಧಿ ಅದೇ ಅದಕ್ಕೆ.
ಔಷಧಿ ಅದೇನೆ. ಈಗ ಒಳಗಡೆ ಬರ್ತಾ ನೋಡ್ತೀರಿ, ಸುಮಾರು 3-4 ಹಸುಗಳು ನಮ್ಮಲ್ಲಿ ಇದಿನ್ನು ವಂಶಾಭಿವೃದ್ಧಿ ಆಗ್ಲಾರ್ದು ಅಂತ ಕೊಟ್ಟಿದ್ದೆಲ್ಲ ಕರು ಹಾಕಿರೋದನ್ನ ತೋರಿಸ್ತೀನಿ ಬನ್ನಿ.
ಹಾ ವಾವ್. ಹಾ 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 ಓಕೆ. ಹಾ, ಒಂದರಿಂದ ಶುರುವಾಗಿದ್ದು ಇವತ್ತು 90 ಇದೆ.
ನೋಡಿ, ಇವಳು ಗೌರಿ ಅಂತ, ಗೌರಿ ಹಬ್ಬದ ದಿನ ಹುಟ್ಟಿದ್ಲು, ಅದಕ್ಕೆ ಗೌರಿ ಅಂತ ಇಟ್ವಿ.
ಹ್ಮ್ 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 ಹ್ಮ್
ಇವನು ವ್ಯಾಸ ಪೌರ್ಣಿಮೆ ದಿನ ಹುಟ್ಟಿದ ವೇದವ್ಯಾಸ ಅಂತ.
ವೇದವ್ಯಾಸ.
ಹಾ ನೋಡಿ, ಇವನಿಗೆ ತಾಯಿ ಇದ್ದಾಳೆ, ಅಜ್ಜಿ ಇದ್ದಾಳೆ, ಚಿಕ್ಕಮ್ಮಂದ್ರಿದ್ದಾರೆ, ಸೋದರ ಮಾವಂದ್ರಿದ್ದಾರೆ, ಅವ್ರನ್ನೆಲ್ಲ ಪರಿಚಯಿಸ್ತೀವಿ.
ಹಾ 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 ಹೌದಾ?
ಹಾ, ಆಮೇಲೆ ಕ್ರಾಸ್ ಮಾಡುವಾಗ ನಾವು ಹೇಗೆ ಮನುಷ್ಯರಿಗೆ ಅಳವಡಿಸ್ಕೊಂಡಿದೀವಿ ಅದೇ ನಿಯಮನ ಅಳವಡಿಸ್ಕೊಂತೀವಿ.
ಹಾ ಹಾ
ಇವರ ವಂಶದವರ ಜೊತೆಗೆ ಇವ್ರದ್ದು ಕ್ರಾಸಿಂಗ್ ಇರಲ್ಲ,
ಓಹೋ.
ಅದು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತೀನಿ. ಅದಕ್ಕೊಂದು ಪುಸ್ತಕ ರೆಡಿ ಮಾಡ್ಕೊಂಡಿದ್ದೀನಿ, ಹ್ಯಾಂಡ್ ರೈಟಿಂಗಲ್ಲಿ ಬರ್ದಿಟ್ಟಿರ್ತೀನಿ, ಇಂಥವ್ರ ಮಕ್ಕಳು ಇಂಥವ್ರು.
ಹಾ ಹಾ
ಈಗ ಸಪೋಸ್ ಗೌರಿಯ ಮಗಳು ಕ್ರಾಸಿಂಗಿಗೆ ಬಂದ್ರೆ ನಾವು ಗೌರಿ ತಮ್ಮನ ಕೈಲಿ ಮಾಡ್ಸಲ್ಲ, ಬೇರೆ ಇನ್ಯಾವುದಾದ್ರೂ ಒಂದು ಹಸು ನಂದಿ ಕೈಲಿ ಮಾಡಿಸ್ತೀವಿ.
ಹಾ ಓಕೆ
ಹಾಗಾಗಿ ನಾನು ಹೇಳಿದ್ದು ನಂದಿಯೂ ಕೂಡ ನಮ್ಗೆ ಉಪಯೋಗಕ್ಕೆ ಬರ್ತಾರೆ.
ಓಕೆ. ಹಾಂ ಹಾಂ. ಓ, ಅದಕ್ಕೆ ನೀವು ಶಾಲೆ ಅಂತ ಹೇಳ್ಬೇಡ್ರಿ ಅಂತ ಹೇಳಿದ್ದು.
ಅಲ್ಲ, ಫಾರ್ಮ್ ಅಂತ ಹೇಳ್ಬೇಡಿ, ಶಾಲೆ ಅಂತ ಹೇಳ್ಬೇಡಿ.
ಫಾರ್ಮ್ ಅಂತ.
ನೋಡಿ, ಇವರೆಲ್ಲ ಮಲೆನಾಡು ಗಿಡ್ಡಗಳು.
ಹಾ
ಗೌರಿ ಕೂಡ ಮಲೆನಾಡು ಗಿಡ್ಡದಲ್ಲಿ ಸುವರ್ಣ ಕಪಿಲ, ಇವರೆಲ್ಲ ಮಲೆನಾಡು ಗಿಡ್ಡ, ಅಲ್ಲಿ ಒಳಗೆ ಕೂಡ ಮಲೆನಾಡು ಗಿಡ್ಡ ಇದೆ.
ಹ್ಮ್ ಹ್ಮ್
ಇವಳು ನೋಡಿ, ಮೊನ್ನೆ ಅಷ್ಟೇ ಇವಳಿಗೆ ಡೆಲಿವರಿ ಆಗಿದೆ.
ಹ್ಮ್
ಇವಳು ಅಷ್ಟೇ, ಇವಳು ತಾಯಿ, ಇವನ್ ಮಗ, ಇನ್ನೊಬ್ಬ ಮಗ ಒಳಗಿದ್ದಾನೆ.
ಹ್ಮ್ ಹ್ಮ್
ಇವಾಗ ನಿನ್ನೆ ಹುಟ್ಟಿದ ಮಗಳು ಒಳಗಡೆ ನನ್ನ ಜೊತೆಗೆ ಮೊನ್ನೆ, ಇವಾಗ ಈ ಕ್ಷಣಕ್ಕೆ 36 ಅವರ್ಸ್ ಆಯ್ತು.
ಓ, ನಿನ್ನೆ ಹುಟ್ಟಿದ್ಯಾ? ಹಾಂ ಓಕೆ.
ಅವ್ಳ ಒಳಗಡೆ ಇದ್ದಾಳೆ.
ಹ್ಮ್
ಇದು ಹಳ್ಳಿಕಾರು, ನಮ್ಮ ಒರಿಜಿನಲ್ ಹಾಸನ, ಮೈಸೂರು, ಮಂಡ್ಯ, ಅರ್ಧ ಚಾಮರಾಜನಗರ ಈ ಕಡೆಯ ಬ್ರೀಡು.
ಓ ಹ್ಮ್ ಹ್ಮ್ ಹ್ಮ್
ಇದು ಸಾಹಿವಾಲು, ಹರಿಯಾಣ ಬ್ರೀಡು.
ಹ್ಮ್ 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 ಹ್ಮ್
ಓನೆ.
ನನ್ಗೆ ಈ ಕ್ಷಣಕ್ಕೆ ಒಂದು ಪ್ರಶ್ನೆ ಬರುವಂಥದ್ದು, ಈ ಥರ ತಳಿಗಳಿದೆಯಲ್ಲ, ಇವು ಎಲ್ಲ ಒಂದು ಕಡೆ ಇಲ್ಲಿ ವಾಸಿಸ್ತಾ ಇದೆ. ಕೆಲವೊಬ್ರು ಹೇಳ್ತಾರೆ ಒಂದೊಂದು ವಾತಾವರಣಕ್ಕೆ ಒಂದೊಂದಕ್ಕೆ ಆಗಲ್ಲ ಅಂತ, ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತೀರಿ ಇಲ್ಲಿ ನೀವು?
ನಾನು ಪ್ರಾರಂಭದಲ್ಲೇ ನಿಮ್ಗೆ ಹೇಳ್ದೆ, ಇವರು ಸಂಘಜೀವಿಗಳು.
ಹಾ
ನೀವು ಒಂದನ್ ತಂದಿಟ್ರೆ ಆಗಲ್ಲ ಅವ್ರಿಗೇನು, ಇವರೆಲ್ಲ ಇದಾರಲ್ಲ, ನೀವು ಇವಾಗ ಕಟ್ಟಿದೀವಲ್ವಾ, ಇದು ಸಾಂಕೇತಿಕ, ಬಿಚ್ಬಿಡಿ, ಎಲ್ಲೂ ಹೋಗಲ್ಲ.
ಹಾ ಹಾ ಹಾ
ಒಂದ್ ಗಳಿಗೆ ಇಲ್ಲಿ ಇಲ್ಲಿ ಓಡಾಡ್ತಾರೆ, ಮತ್ತೆ ಬಂದು ಅವ್ರ ಜಾಗದಲ್ಲಿ ಅವ್ರು ನಿಂತ್ಕೊ.
ಹೋ ಹೋ ಹೋ
ಮತ್ತೆ ತಮ್ಮವರಲ್ಲದ ಬೇರೆ ಯಾವ್ದೋ ಬಂದ್ರೆ ಸಾಮೂಹಿಕವಾಗಿ ಹೇಳ್ತಾರೆ, ನಮ್ಗೆ ಕೂಕೊಳ್ತಾರೆ.
ಹಾ
ಈಗ ಇಲ್ಲಿ ಜೋಳ ತರ್ತೀವಿ ಡೈಲಿ, ಅಂದ್ರೆ ನೀವು ಬಂದಿರುವ ದಿನ ನಾವು ನಮ್ಗೆ ಸುಗ್ಗಿ ಆದ್ರಿಂದ ಒಣ ಹುಲ್ಲು ಸ್ಟಾಕ್ ಕಡೆಗಿದ್ದೀವಿ, ವರ್ಷದ ಹುಲ್ಲು ಸ್ಟಾಕಿಗೆ.
ಹ್ಮ್ ಹ್ಮ್ ಹ್ಮ್
ಉಳಿದಂತೆ ಜೋಳ ತರ್ತೀವಿ, ಹಸಿರು ಜೋಳ ತರ್ತೀವಿ.
ಹ್ಮ್
ಯಾವ್ದೋ ಬೀದಿ ಮೇಲೆ ಹೋಗೋದನ್ನ ಬಂದ್ಬಿಟ್ಟು ನಮ್ಮ ವ್ಯಾನಲ್ಲಿ ಜೋಳ ತಿಂತಾ ಇದ್ರೆ ಸಾಮೂಹಿಕವಾಗಿ ಸಂಗೀತ ಬಂದ್ಬಿಡುತ್ತೆ, ನಮ್ಗೆ ಗೊತ್ತಾಗೋಗುತ್ತೆ ಯಾರೋ ಬಂದಿದ್ದಾರೆ, ಏನೋ ಆಗ್ತಾ ಇದೆ ಅಂತ.
<laughs> ಹಾ
ಈರಮ್ಮ
ಹಾ ಹಾ ಹಾ
ಅದರಿಂದ ನೋಡಿ, ಒಂದೊಂದೇ ತಳಿ ಇದ್ರು ಕೂಡ ಈಗ ಸಾಹಿವಾಲ್ ಆಕ್ಚುಲಿ ಇವಳೊಬ್ಳು ಹಸು ಇದ್ದಾಳೆ, ಒಂದೆರಡು ನಂದಿಗಳಿದಾವೆ ಅಷ್ಟೇನೆ.
ಹಾ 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 ಓಕೆ.
ಮೊನ್ನೆ ನಮ್ಮಲ್ಲಿ ಎಲ್ಲರಿಗೂ ಹೆಸರಿದೆ, ಅವ್ರ ಹೆಸರು ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಹಾ
ಮಾತಾಡ್ಸುವಾಗ ನಾವು ಅವ್ರ ಹೆಸರಲ್ಲೇ ಮಾತಾಡಿಸ್ತಾ ಇದ್ರೆ ಓ ನನ್ನೇ ಕರಿತಿದ್ದಾಳಮ್ಮ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಹಾ ಓಕೆ. ಹಾ
ಇದು ದೇವಣಿ ತಳಿ.
ಹಾ
ಇವರು ಕೂಡ ಒಂದು 6 ಹಸುಗಳು ಮತ್ತು 2 ಪುಟ್ಟಕರುಗಳು, ಒಂದು ನಂದಿ ಇದೆ.
ಹ್ಮ್ ಹ್ಮ್
ಇದು ಬಳ್ಳಾರಿ ಮತ್ತೆ ಹೊಸಪೇಟೆ ಕಡೆದು ನೀವು ನೋಡಿರ್ತೀರ.
ಹ್ಮ್ ಹ್ಮ್ ಹ್ಮ್
ಇದನ್ನ ಜವಾರಿ ಅಂತೀವಿ.
ಹ್ಮ್ ಅಲ್ಲ, ಏನಿದು ಅವರೇ ತಂದು ಬಿಟ್ಟು ಹೋಗಿದ್ದ?
ಕರ್ನಾಟಕದ ಇಲ್ಲ, ಕೊಂಡ್ಕೊಂಡಿದ್ದು.
ನೀವು ಇಲ್ಲಿರೋವೆಲ್ಲ ನೀವು ಕೊಂಡ್ಕೊಂಡಿದ್ದೆ
ನನಗೆ ಪ್ಯಾಷನ್ನು ಸರ್. ಒಂದೆರಡು ಇದಾವೆ.
ಹಾ
ಈಗ ಆ ಸಾಹಿವಾಲ್ ತೋರ್ಸಿದ್ನಲ್ಲ, ಅದು ಒಬ್ರು ಕೊಟ್ಟಿದ್ದು ನನಗೆ.
ಹ್ಮ್ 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 ಹ್ಮ್
ಅವರು ಬಹುಶಃ ನನಗೆ ನಿಖರವಾಗಿ ಗೊತ್ತಿಲ್ಲ, ಅವ್ರು ಯಾರಿಗೋಸ್ಕರನೋ ತರ್ಸಿದ್ರು.
ಹ್ಮ್
ತರ್ಸಿದ್ರೆ ಈ ಹಸು ಕರು ಹಾಕಲ್ಲ ಅಂತ ಕನ್ಫರ್ಮ್ ಆಯ್ತು.
ಹ್ಮ್ ಹ್ಮ್
ಅವರು ಸ್ವಲ್ಪ ತಕರಾರು ಮಾಡಿದ್ರು, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಮ್ ದುಡ್ಡು ಕೊಡಿ ಹಾಗೆ ಹೀಗೆ ಅಂತ.
ಹ್ಮ್
ಸರಿ, ನಂಗೆ ಫೋನ್ ಮಾಡಿದ್ರು, ಇವೆಲ್ಲ ಲಕ್ಷಾಂತರ ಬೆಲೆ ಬಾಳತ್ತೆ. ನಾನಂದೆ, ಇಲ್ಲಪ್ಪ ನಾವು ಬಡವರು, ಅಂಥದನ್ನ ತಗೊಳ್ಳೋ ಶಕ್ತಿ ನನ್ಗಿಲ್ಲ, ಬೇಡಿ ಅಂತೇಳಿ.
ಹ್ಮ್ ಹ್ಮ್
ಇಲ್ಲ ಅಕ್ಕ, ನಾನು ನಿಮಗೆ ದುಡ್ಡಿಗೆ ಹೇಳ್ತಾ ಇಲ್ಲ, ಅವ್ರು ಇವಾಗ ಬೇಡ ಅಂತಿದ್ದಾರೆ, ಅದನ್ನ ಇಟ್ಕೊಳಕ್ ಆಗ್ತಾ ಇಲ್ಲ, ಮತ್ ಬೇರೆ ತರ ಎಲ್ಲ ಮಾಡಕ್ ನನ್ಗಿಷ್ಟ ಇಲ್ಲ, ವಾಪಸ್ ಕಳಿಸ್ತೀನಿ ಅಂದ್ರೆ ಈಗ ತರ್ಸಕ್ಕೆ ಎಷ್ಟು ಖರ್ಚಾಯ್ತು, ಮತ್ತೆ ಅಷ್ಟು ಖರ್ಚು ಬೀಳುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೇನ್ ತೊಂದ್ರೆ ಇಲ್ಲ, ನಮ್ಮನೆಯಲ್ಲಿ ಇಷ್ಟು ದನಗಳ ಜೊತೆಗೆ ಅವಳಿಗೂ ಒಂದಿಷ್ಟು ಹುಲ್ಲು ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಮತ್ತೆ ನಾನೇನ್ ಸಾಕಲ್ಲ, ಅವಳ ಗಂಜಲವನ್ನ ಸಗಣಿಯನ್ನ ನಾನು ದುಡ್ಡಾಗಿ ಪರಿವರ್ತನೆ ಮಾಡ್ತೀನಿ, ಅದರಿಂದ ಬರ್ಬೋದು.
ಹ್ಮ್ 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 ಹ್ಮ್
ಆದ್ರೆ ಒಂದ್ ಕಂಡೀಷನ್ನು, ಅದು ದೇಸಿ ಹಸು ಆಗಿರ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್.
ಹ್ಮ್ ಹ್ಮ್
ಇವಳು ಅಮೃತ ಮಹಲು. ಹೇಳಮ್ಮ, ಅಮೃತ ಮಹಲ್ ಬಗೆಗೆ ದೊಡ್ಡ ಇತಿಹಾಸ ಇದೆ, ತಮಗ್ ಗೊತ್ತಿರ್ತದೆ.
ಹ್ಮ್ ಹಾ ಹ್ಮ್
ನಾಲ್ವಡಿಯವರು ತುಂಬಾ ಪ್ರೀತಿ ಮಾಡಿದ ಗೋವು ಇದು.
ಹ್ಮ್
ಇವಳು ಹೇಗಂದ್ರೆ ಯುದ್ಧಕ್ಕೆ ಜೊತೆಲಿ ಕರ್ಕೊಂಡು ಹೋಗ್ತಿದ್ರಂತೆ ಯುದ್ಧ ಮಾಡ್ಬೇಕಾದ್ರೆ.
ಯುದ್ಧಕ್ಕೆ.
ಯಾಕೆಂದ್ರೆ ರಾಜರಿಗೆ ಮತ್ತು ಸೈನ್ಯಕ್ಕೆಲ್ಲ ಹೈನು ಬೇಕಲ್ಲ,
ಹ್ಮ್ ಹ್ಮ್ ಹ್ಮ್
ಅದನ್ನ ಪೂರೈಸುತ್ತಾ ಇದ್ಲು.
ಹ್ಮ್ ಹ್ಮ್
ಮತ್ತೆ ಆ ಯುದ್ಧ ಭೂಮಿಯಲ್ಲಿ ಆಗುವಂತಹ ಹೊಡೆದಾಟ, ರಕ್ತ, ಕತ್ತಿ, ಅದಕ್ಕೆ ಹೆದರಲ್ಲ ಇವಳು. ಕುದುರೆಯಷ್ಟು ವೇಗವಾಗಿ ಓಡ್ತಾಳೆ. ಅದು ಅಮೃತ ಮಹಲ್ ತಳಿಯ ವಿಶೇಷತೆ. ಅವಳು ನೋಡಿ ಈ ತರ ನೋಡ್ಲಿಕ್ಕೆ ಸಡನ್ ಆಗಿ ಹಳ್ಳಿಕಾರ್ ತರಾನೇ ಕಾಣಿಸ್ತಾಳೆ, ಆದ್ರೆ ಈ ಗಂಗೆ ದೊಗ್ಲಿದಿಲ್ಲ, ಅವಳು ಸ್ವಲ್ಪ ಮುದ್ದು ಅವಳು.
ಹ್ಮ್ ಹ್ಮ್ ಹ್ಮ್
ನಾವು ವಾಪಸ್ ಬರ್ತಾ ಹೇಳ್ತಾಳೆ, ಈ ಗಂಗೆ ದೊಗ್ಲಿದಿಲ್ಲ ಇಷ್ಟು ಚೆನ್ನಾಗಿ ಬೇರೆಯವ್ರಿಗಿರಲ್ಲ.
ಹಾ ಓಕೆ. ಹಾ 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 ಹಾ
ಅಮೃತ ಮಹಲಿನ ಶ್ರೇಷ್ಠತೆ. ಹೋಗಿ ಹೇಳು ರಜಾ. ನೋಡಿ, ಅವಳು ಬಿದ್ದು ಕೋಡು ಮುರಿದೋಗಿ ಮತ್ತೆ ಕೋಡು ಹುಟ್ಟಿರೋದು.
<laughs> ಹ್ಮ್
ಇದು ದೇವಣಿ ನಂದಿ.
ಓಕೆ. ಹಾ
ಇವರೆಲ್ಲ ಹಳ್ಳಿಕಾರ್ಗಳು.
ಓಕೆ.
ಬನ್ನಿ.
ಕೆಳಗಡೆ ಇದನ್ನ ಹಾಕಿದಿರಲ್ಲ, ಯಾಕೆ?
ಅಂದ್ರೆ ಇಲ್ಲ ಇಲ್ಲ, ಈ ತರ ಮಂಡಿ ಭಾಗ ಇರುತ್ತಲ್ಲ ಅವ್ರಿಗೆ, ಈ ಇದಕ್ಕೆ ಕಲ್ಲಿಗೆ ಉಜ್ಜಿ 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 ಕೂದ್ಲೆಲ್ಲ ಉದ್ರೋಗ್ಬಿಡುತ್ತೆ.
ಜಾರುತ್ತೆ? ಹಾ ಹಾ. ಹಾ. ಹೋ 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 ಓಕೆ. ಹಾ.
ಆಮೇಲೆ ಪಾಪ ಅವಕ್ಕೂ ನಮಗೆ ನೋವಾಗುತ್ತಲ್ಲ. ನಾವ್ ಯಾಕೆ ಸಾಕ್ಸ್ ಹಾಕೊಳ್ತೀವಿ, ಶೂ ಹಾಕೊಳ್ತೀವಿ?
ಹ್ಮ್.
ನಮ್ ಕಾಲಿನ ರಕ್ಷಣೆಗೆ ಅವ್ರಿಗೂ ಬೇಕಲ್ಲ ರಕ್ಷಣೆ.
ಓಕೆ. ಹಾ.
ಅದು ಕೂಡ ಮಲೆನಾಡ್ ಗಿಡ್ಡ ನಂದಿ.
ಹಾ.
ನಾನು ಇಲ್ಲಿ ಕರ್ಕೊಂಬಂದಿದ್ದ ಉದ್ದೇಶ ಇವರಿಬ್ಬರನ್ನ ಪರಿಚಯಿಸಕ್ಕೆ. ಇವಳು ಮಲೆನಾಡ್ ಗಿಡ್ಡ ಸುವರ್ಣ ಕಪಿಲ.
ಹ್ಮ್.
ಈಗ ಅವ್ರಿಗೆಲ್ಲ ರೆಸ್ಟ್ ಅವರ್ ಇದು, ಇನ್ನೊಂದು 10 ನಿಮಿಷ ಬಿಟ್ರೆ ಎಲ್ಲರೂ ಎದ್ದು ನಿಂತ್ಕೊಂತಾರೆ.
ಹೌದಾ? ಹ್ಮ್.
ಇವಳು ಕಾಂಕ್ರೀಚ್ ಅಂತ ರಾಜಸ್ಥಾನಿ ತಳಿ ಇದು, ಗುಜರಾತ್ ಮತ್ತು ರಾಜಸ್ಥಾನ್ ಬಾರ್ಡರ್ ಅಲ್ಲಿ ಬರ್ತಾಳೆ.
ಹಾ. ರಾಜಸ್ಥಾನ್. ಹಾ.
ನೋಡಿ, ಅವಳ ಕೋಡು ಬ್ರಾಕೆಟ್ ಇದ್ದ ಹೆಂಗಿರುತ್ತೆ.
ಹೌದು.
ಇದು ಕೂಡ ನನ್ಗೆ ಒಬ್ರು ಕೊಟ್ಟಿದ್ದು, ಕರು ಹಾಕೋದಿಲ್ಲ ಅಂತ ಕೊಟ್ರು.
ಹಾ. ಹಾ.
4 ಕರು ಹಾಕಿದೆ.
ಹಾ.
ಅವಳಗೆ ಪಾಪ ಇರುವುದು 2 ತೊಟ್ಟು,
ಹಾ.
2 ತೊಟ್ಟಲ್ಲಿ ಒಂದರಲ್ಲೇ ಹಾಲು ಬರೋದು
ಓ.
ಆಯ್ತಾ. ಅದನ್ನ ಮಗು ಕುಡಿಸ್ತೀವಿ, ನಾವೇನು ತಗೊಳ್ಳಲ್ಲ ಅದ್ರಲ್ಲಿ.
ಓಕೆ. ಓ.
ನಾವು ಎಷ್ಟು ಹಸುಗಳಿದ್ರು ನಮ್ಮ ಮನೆಯಿಂದ ಒಂದು ಡ್ರಾಪ್ ಹಾಲು ಮಾರಾಟ ಇಲ್ಲ.
ಇಲ್ಲ.
ನಮ್ಮ ಕಾನ್ಸೆಪ್ಟು ಹಸುವಿನ ಹಾಲು ಮನೆಯ ಮಕ್ಕಳು ಮತ್ತು ಹಸುವಿನ ಮಕ್ಕಳ ಹಕ್ಕೆ ಹೊರತು ಮಾರಾಟದ ವಸ್ತು ಅಲ್ಲ.
ಓ ಓ.
ಯಥೇಚ್ಛವಾಗಿ ಕರುಗಳನ್ನ ಈಗ ನೀವು ಮುಂದೆ ನೋಡ್ತೀರಾ. ಈಗ ನೀವು ಬೆಳಗ್ಗೆನೆ ಬಂದಿರೋದ್ರಿಂದ ಕ್ಲೀನಿಂಗ್ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್.
ಕರುಗಳನ್ನೆಲ್ಲ ಅಲ್ಲಿ ಫ್ರೀ ಬಿಟ್ಟಿರ್ತೀವಿ. ಇದು ಸ್ವಲ್ಪ ಡ್ರೈ ಆದ್ಮೇಲೆ ಕರುನೆಲ್ಲ ಒಳಗ್ ಬಿಟ್ಬಿಡ್ತೀವಿ.
ಹ್ಮ್. ಹ್ಮ್.
ಅವ್ರ ಅಮ್ಮನ ಹತ್ರ ಹೋಗಿ ಅವ್ರು ಹಾಲು ಕುಡಿತಾರೆ. ಆಮೇಲೆ ಕ್ಲೋಸ್ ಮಾಡ್ಕೊಂಬಿಟ್ಟು, ಯಾಕೆಂದ್ರೆ ತುಂಬಾ ಹಾಲು ಕುಡ್ದು ಕುಡ್ದು ಹಸುನ ಕೂಡ ಅವ್ರು ಆಯಾಸ ಮಾಡಬಾರ್ದು ಅಂತ ಹೇಳಿ ಸ್ವಲ್ಪ ಒಂದು 10 ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆ ಅವರ ವಯಸ್ಸಿಗೆ ತಕ್ಕಂತೆ ಬಿಟ್ಟು ನಂತರ ಆಚೆಗೆ ತಕೊಂತೀವಿ.
ಹ್ಮ್ ಹ್ಮ್.
ಹಾಲು ಮಾರಾಟ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಬರ್ಗೂರ್ ತಳಿ ನೋಡಿ.
ಹ್ಮ್.
ಅವಳು ಸುವರ್ಣ ಕಪಿಲ ಅಂತ ತೋರ್ಸಿದ್ನಲ್ಲ, ಅವಳ ಮಗ ಇವನು.
ಹಾ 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 ಹಾ.
ಮಲ್ನಾಡ್ ಗಿಡ್ಡ ನಂದಿ.
ಹ್ಮ್ ಹ್ಮ್.
ಇವನ್ ತಂಗಿ ಅವಳು, ಫಸ್ಟ್ ನಿಮಗ್ ಪರಿಚಯ ಆದ್ಲಲ್ಲ ಗೌರಿ, ಅವಳ ತಂಗಿ ಇನ್ನೊಬ್ಳು ಶ್ರೀ ಗೌರಿ ಇದ್ದಾಳೆ, ಇನ್ನೊಬ್ಳು ಪಾವನಿ ಅಂತಿದ್ದಾಳೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹಂಗೆ ಅವ್ರ ಫ್ಯಾಮಿಲಿ ಇರುತ್ತೆ.
ಹಾ. ಹ್ಮ್.
ನಂಗೆ ಅದೊಂದು ಡ್ರೀಮ್ ಇದೆ, ಅವ್ರವ್ರ ಫ್ಯಾಮಿಲಿ ನಿಲ್ಸಿ ನಿಲ್ಸಿ ಒಂದೊಂದು ಫೋಟೋ ತೆಗಿಸ್ಬೇಕು. ಮನುಷ್ಯರಿಗೆ ಮಾಡ್ಕೊಂತೀವಲ್ಲ ಹಂಗ್ ಮಾಡಿ ಹಾಕ್ಬೇಕು ಅಂತ ಗೊತ್ತಿಲ್ಲ ಯಾವತ್ತಾಗತ್ತೆ. ಇವ್ರು ಬರ್ಗೂರ್ ತಳಿ, ಬರ್ಗೂರು ಅಷ್ಟೇ, ಒಂದು ತಂದೆ ತಾಯಿ ಒಂದು ಮಗು, 3 ಜನ ಒಂದು ಫ್ಯಾಮಿಲಿ ಇದ್ದಾರೆ, ಒಂದು ಫ್ಯಾಮಿಲಿ.
ಒಂದ್ ಫ್ಯಾಮಿಲಿ. ಹಾ. ಏ ದೊಡ್ಡ ಫ್ಯಾಮಿಲಿ ನಿಮ್ದು.
ಹೌದು.
<laughs> ಓಕೆ.
ನೋಡಿ, ಇದು ಹೇಳದ್ನಲ್ಲ ನಾನು, ಕಾಂಕ್ರೇಜ್ ಹೇಳದ್ನಲ್ಲ, ಕಾಂಕ್ರೇಜ್ ಮೊದಲನೇ ಮಗ ಇವನು.
ಹಾ. ಹ್ಮ್.
ಅದನ್ನ ಕರು ಹಾಕೋದಿಲ್ಲ ಅಂತ ಕೊಟ್ಟಿದ್ದು ನಮ್ಗೆ.
ಹಾ.
ಕರು ಹಾಕಲ್ಲ ಒಂದು, ಎರಡನೇದು ಅದಕ್ಕೆ ತೊಟ್ಟುಗಳಿಲ್ಲ.
ಹಾ. ಹಾ.
ಹಾಕಿದ್ರು ಪಾಪ ಸಾಕೋರ್ಗೆ ಫಾಯ್ದೆ ಇಲ್ಲಲ್ಲ, ಅದಕ್ಕೆ ಗೊತ್ತಾಗ್ಲಿಲ್ಲ, ತಂದ್ಬಿಟ್ವಿ ಕರು ಹಾಕಲ್ಲ ಅಂತ.
ಹಾ. ಹ್ಮ್.
ನಾನು ಇಲ್ಲಿ ಕೂತ್ಕೊಂಡು ಒಂದಿಷ್ಟು ಪಾಠ ಓದ್ತೀನಿ, ಗೀತಾ ಓದ್ತೀನಿ, ಭಗವದ್ಗೀತಾ. ಅವ್ರು ಪ್ರೆಗ್ನೆಂಟ್ ಇದ್ರು ಅಂದ್ರೆ ಅಲ್ಲಿ ನಾವು ಗೋಸಾವಿತ್ರಿ ಸ್ತೋತ್ರ ಹೇಳಿ, ಧನ್ವಂತರಿ ಮಂತ್ರ ಹೇಳಿ ಎಲ್ಲ ಮಾಡಿದಾಗ ನೀವು ಆಶ್ಚರ್ಯ ಪಡ್ತಾರೆ.
ಹಾ.
ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಓದ್ತೀನಿ ಅಲ್ಲಿ ಕೂತ್ಕೊಂಡು. ಕರು ಹಾಕಿದ್ಮೇಲೆ ಕರು ಡೆಲಿವರಿ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋದ್ರೆ ಕರು ಅವ್ರ ಅಮ್ಮನ ಹತ್ರ ನಾನು ಹಾಲಿಗೆ ಬಿಟ್ಬಿಟ್ಟು ಒಂಚೂರು ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೋದ್ರೆ ನನ್ನ ಹಿಂದೆ ಬರ್ತಾ ಇರುತ್ತೆ.
ಹಾ.
ಅಷ್ಟು ಬಾಂಧವ್ಯ ಅವ್ರುಗಳಿಗೆ.
ಹಾ. ಹಾ.
ನೋಡಿ, ಇವನು ಅದೇ ಧನಲಕ್ಷ್ಮಿ ಅಂತ ಕಾಂಕ್ರೀಟ್ ಹೇಳಿದ್ನಲ್ಲ, ಅವಳ ಮಗ. ಇವಳು ಈ ಅಮೃತ ಮಹಲ್ ಇದಾರಲ್ಲ, ಅವಳ ಮಗಳು.
ಹ್ಮ್.
ಇವರಿಬ್ರಿಗೂ ಮದುವೆ ಆಗಿದೆ. ಕಾಮಧೇನು ಕಲ್ಯಾಣ ಮಾಡ್ತೀವಿ ನಾವು.
ಓ, ಹೆಂಗೆ ಅದು? ಹಾ.
ನೀವು ಹೆಂಗೆ ನಿಮ್ ಮಗಂಗ್ ಮದುವೆ ಮಾಡ್ತೀರಿ ಅಂದ್ರೆ ಗಂಡು ಹುಡುಕ್ತೀರಿ, ಹೆಣ್ಣು ಹುಡುಕ್ತೀರಿ, ಹಾಗೆ ನಾವು ಹುಡುಕ್ತೀವಿ.
ಓಕೆ. ಹಾ.
ಅವ್ರ ವಂಶದಲ್ಲದೆ ಇರೋರು ಯಾರಾದ್ರೂ ಇದಾರಾ ಮ್ಯಾಚ್ ಆಗೋರು ಪೇರು ಇಲ್ವಾ, ಹೊರಗಡೆಯಿಂದ ಒಂದಿದೆ ಅಂದ್ರೆ ಇನ್ನೊಂದನ್ನು ಪರ್ಚೇಸ್ ಮಾಡ್ತೀವಿ.
ಹಾ. ಹ್ಮ್.
ತಂದು ವಿಧಿವತ್ತಾಗ ಅವ್ರಿಗೊಂದು ದಿನ ನಿಶ್ಚಯ ಮಾಡಿ, ಇನ್ವಿಟೇಷನ್ ಪ್ರಿಂಟ್ ಮಾಡಿ, ಆಯ್ತಾ?
ಹಾ. <laughs> ಏ, ನಿಜಕ್ಕೂ ಮಾಡ್ತೀರಾ?
ಈಗ ಕೊಡ್ತೀನಿ ಬನ್ನಿ, ಇನ್ವಿಟೇಷನ್ ಇದೆ, ವಿಡಿಯೋ ಇದೆ.
ಹಾ.
ಯಾಗ ಮಂಟಪ ಮಾಡಿ ಅವ್ರಿಗೆ ನೀವು ಹೆಂಗೆ ಬಾಸಿಂಗ ಕಟ್ಟಿ ಎಲ್ಲ ಮಾಡ್ತೀರಿ, ಅಲಂಕಾರ ಮಾಡಿ ಇಲ್ಲಿ ಮಂಟಪ ಮಾಡಿ ವಿಧಿವತ್ತಾಗಿ ಇಬ್ರು ದಂಪತಿಗಳು, ಗಂಡಿನ ಕಡೆಯಿಂದ ಒಬ್ರು, ಹೆಣ್ಣಿನ ಕಡೆಯಿಂದ ಒಬ್ರು ಕೂರಿಸಿ
ಹಾ. ಹಾ. ಹಾ.
ಮಾಡಿ ಒಂದು ವಿವಾಹ ಭೋಜನ ಮಾಡಿಸ್ತೀವಿ.
ಅದ್ಭುತ.
ಅದೊಂದು ಸಡಗರ, ಮನೆಯಲ್ಲಿ ವೈಭವ ಅಲ್ವಾ?
ಹಾ.
ಹಿಂದಿನ ದಿವಸ ಎಲ್ಲ ಚಪ್ರ ಹಾಕಿಸ್ತೀವಿ ಮನೆಗೆ.
ಹಾ.
ಹಿಂದಿನ ದಿವಸ ಎಲ್ಲ ಸಡಗರ ಪಟ್ಕೊಂತೀವಿ, ಅದ್ರ ಹಿಂದಿನ ದಿವಸ ಚಪ್ರ ಹಾಕಿಸ್ತೀವಿ. ಹಿಂದಿನ ದಿವಸ ಎಲ್ಲ ಅದಕ್ಕೆ ಪೂಜೆ ಸಾಮಾನೆಲ್ಲ ತಗೊಂಡೋಗಿ ನಮ್ಮೂರ ಗ್ರಾಮ ದೇವತೆಗೆ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ಒಂದೆರಡು ದಿನ ಸಾಮಾನ್ಯವಾಗಿ ವೈಶಾಖ ಮಾಸದಲ್ಲಿ ಇರುತ್ತೆ. ಈ ಸರ್ತಿ ನಿಮಗೆ ಇನ್ವಿಟೇಷನ್ ಕಳಿಸ್ತೀನಿ, ಸಾಧ್ಯ ಆದ್ರೆ ಬನ್ನಿ.
ಏ, ಖಂಡಿತ. ಹಾ.
ಈಗ ಈ ಕಳೆದ ಮೇ 29ನೇ ತಾರೀಕು 8 ಜೊತೆಗಾಯ್ತು.
ಹಾ.
8 ಜೊತೆ ವಧುವರರಿದ್ರು.
ಓ.
ಎಲ್ಲ ಮಾಡ್ತೀವಿ. ಅದಕ್ಕೆ ಸೀಮಂತ ಮಾಡ್ತೀವಿ ಪ್ರೆಗ್ನೆಂಟ್ ಇದ್ದಾಗ.
ಹಾ.
ಡೆಲಿವರಿ ಆದ್ಮೇಲೆಲ್ಲ ಅದ್ರ ಕೆಲಸ ಎಲ್ಲ ಮುಗಿದ್ಮೇಲೆ ಅದಕ್ಕೊಂದು ಸಾಂಕೇತಿಕವಾಗಿ ಹೆಸರಿಡ್ತೀವಿ. ನಾವೇನು ತೊಟ್ಲು ಗಿಟ್ಲು ಶಾಸ್ತ್ರ ಮಾಡಲ್ಲ, ಹೆಸರಿಟ್ಬಿಟ್ಟು ಒಂದು ಪೂಜೆ ಮಾಡ್ಕೊಂತೀವಿ.
ಹ್ಮ್.
ಉಳಿದಿದ್ದೆಲ್ಲನೂ ಹೆಸರು ಪ್ರಕಾರನೇ ಕರೆಯೋದು, ಹುಟ್ಟುಹಬ್ಬ ಆಚರಣೆ ಮಾಡೋದು, ಮತ್ತೆ ಕಾಮಧೇನು ಕಲ್ಯಾಣ ಮಾಡುವಂಥದ್ದು.
ಮಾಡ್ತಾ ಹೋಗೋದು. ನಾವು ಪಾಸಿಟಿವ್ ಆಗಿರಕ್ಕೆ ಒಂದು ಕಾರಣಗಳು ಸರ್ ಅವೆಲ್ಲ.
ಹಾಂ ಹಾಂ ಓಕೆ.
ಅಲ್ವಾ? ಇವಾಗ ಹಬ್ಬ ಯಾಕೆ ಮಾಡ್ತೀವಿ?
ಹಾಂ.
ಬರೀ ದೇವ್ರ ಸ್ಮರಣೆಗೆ ಮಾಡಲ್ಲ, ನಾವು ಸಂತೋಷ ಪಡ್ತೀವಿ, ನಾವು ಹೊಸ ಬಟ್ಟೆ ತಗೊಂತೀವಿ, ನಮ್ಮಲ್ಲಿ ಸ್ವೀಟ್ ಮಾಡ್ತೀವಿ. ಮಕ್ಳಿಗೆ ಮದುವೆ ಯಾಕೆ ಮಾಡ್ತೀವಿ? ನನ್ನ ಜೀವನದ ಸಾರ್ಥಕತೆ ಅಪ್ಪ, ಒಂದು ಮಗನ ನನ್ನ ಜನ್ಮ ಕೊಟ್ಟಿದ್ದಕ್ಕೆ ವಿದ್ಯಾವಂತನ್ ಮಾಡಿ ಅವನಿಗೊಂದು ಬದುಕು ಕಟ್ಟಿಕೊಟ್ಟೆ ಅಂತ ಸಮಾಜಕ್ಕೆ ಹೇಳಕ್ ಮಾಡ್ತೀವಿ. ಇವರು ನನ್ನ ಮಕ್ಕಳಲ್ವಾ?
ಹ್ಮ್.
ಇವರೆಲ್ಲ ಹಳ್ಳಿಕಾರರು.
ಹಳ್ಳಿಕಾರ.
ನೋಡಿ ನಮ್ಮ ಮಕ್ಳು ಹೆಂಗೆ ಮುದ್ ಮುದ್ದಾಗಿ ಮಲ್ಕೊಂತಾರೆ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ಹಾಂ.
ಯಾರು ಯಾರನ್ನ ಗುದ್ದಾಡೋದಾಗ್ಲಿ ಕಿತ್ಲಾಡೋದಾಗ್ಲಿ ಏನು ಮಾಡಲ್ಲ.
ಹ್ಮ್.
ಇವಳು ಗೀರ್ ತಳಿ.
ಹ್ಮ್ ಹ್ಮ್.
ಇವಳಿಗೆ ಪ್ರಿಮೆಚೂರ್ ಡೆಲಿವರಿ ಆಗಿ ಮಗು ಹೋಗ್ಬಿಡ್ತು ಈಗ ಒಂದ್ 4-5 ದಿವ್ಸದ ಹಿಂದೆ.
ಹ್ಮ್.
ಹಾಗಾಗಿ ಸ್ವಲ್ಪ ಮಂಕಾಗಿದ್ದಾಳೆ.
ಹ್ಮ್.
ಯಾರಾದ್ರೂ ಹತ್ರ ಹೋದ್ರೆ ಅವಳಿಗೆ ನನ್ನ ಕೊನೆಯಲ್ಲಿ ಮಗು ನಾವ್ ಎತ್ಕೊಂಡು ಹೋದ್ವಿ ಅಲ್ವಾ, ಅದು ಒಂದ್ ಸ್ವಲ್ಪ ಇದೆ,
ಹ್ಮ್. ಓಹೋ.
ಕೋಪ ಇದೆ. ಎಲ್ಲಿ ನೋಡಿ ಹಂಗೆ ಕೇಳ್ತಾಳೆ, ಎಲ್ಲಿ ಎಲ್ಲಿ ನನ್ನ ಮಗು ಅಂತ ಕೇಳ್ತಾಳೆ.
ಹೌದಾ?
70 ಅವರ್ಸ್ ಇತ್ತು ಪಾಪ. ಅದಕ್ಕೆ ಹಾಲು ಕುಡಿಯಕ್ಕೆ ಆಗ್ತಿರ್ಲಿಲ್ಲ. ನಾನು ಹಂಗೂ ಫೀಡಿಂಗ್ ಬಾಟ್ಲಿಂದ ಕುಡಿಸ್ಕೊಂಡು ಅಲ್ಲೇ ನನ್ನ ಜೊತೆಲೆ ಮಂಚದ ಮೇಲೆ ಮಲಗಿಸ್ಕೊಂಡೆ, ನೋಡ್ಕೊಂಡೆ.
ಹಾಂ.
ಆದ್ರೆ ಇರ್ಲಿಲ್ಲ, ಉಳ್ಕೊಳ್ಳಿಲ್ಲ, ಹೋಗ್ಬಿಡ್ತು.